ನಮಸ್ಕಾರ ಗೌತಮಿ ನ್ಯೂಸ್ ಕರ್ನಾಟಕ ವಿಜಯಪುರ ಜಿಲ್ಲೆಯ ಮುರುಗೇಂದ್ರ ಸ್ವಾಮೀಜಿಯವರ ಪ್ರಥಮ ಪುಣ್ಯಾರಾಧನೆ ಹಾಗೂ ಧರ್ಮಸಭೆ ಬಸವನ ಬಾಗೇವಾಡಿಯ ಪಟ್ಟಣದ ವಿರಕ್ತ ಮಠದಲ್ಲಿ ರುದ್ರಮುನಿ ಶಿವಯೋಗಿಗಳ ಸರಣೆ ಮತ್ತು ಮುರುಗೇಂದ್ರ ಸ್ವಾಮೀಜಿ ಪ್ರಥಮ ಪುಣ್ಯಾರಾಧನೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ ನಡೆಯಿತು ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ಪೂಜ್ಯರು ಮುರುಗೇಂದ್ರ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮತ್ತು ಜ್ಯೋತಿ ಬಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಕಾರ್ಯಕ್ರಮ ಉದ್ದೇಶಿಸಿ ಈರಣ್ಣ ಪಟ್ಟಣಶೆಟ್ಟಿಯವರು ಮಾತನಾಡುತ್ತಾ ಈ ಭಾಗದಲ್ಲಿ ಪ್ರವಚನ ಭಾಸ್ಕರ ಸ್ವಾಮೀಜಿಗಳೆಂದೇ ಪ್ರಸಿದ್ಧಿ ಪಡೆದ ಶ್ರೀಗಳು ಸದಾ ಜನರ ಮನಸ್ಸಿನಲ್ಲಿದ್ದಾರೆ ಮಠ ಮಾನ್ಯಗಳು ಅಭಿವೃದ್ಧಿ ಹೊಂದಲು ಭಕ್ತರ ಸಹಕಾರ ಅವಶ್ಯ ಎಂದರು ಸಮ್ಮುಖ ವಹಿಸಿದ್ದ ಬಬಾಗೇವಾಡಿಯ ಹಿರೇಮಠದ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ ಮುರುಪೇಂದ್ರ ಸ್ವಾಮೀಜಿ ಎಲ್ಲರನ್ನು ಪ್ರೀತಿಸುವಂಥವರಾಗಿದ್ದರು ಅದಕ್ಕೆ ಇಂದು ಎಲ್ಲರ ಮನದಲ್ಲಿದ್ದಾರೆ ಬಸವಪುರಾಣ ಪ್ರವಚನ ಅದ್ಭುತ ಪ್ರವಚಕಾರರೂ ಅವರಾಗಿದ್ದರು ಎಂದರು ಶ್ರೀ ಮುರುಗೇಂದ್ರ ಸ್ವಾಮೀಜಿಯವರ ಕುರಿತು ಅನೇಕ ಪೂಜ್ಯರು ವಿಸ್ತಾರವಾಗಿ ಮಾತನಾಡಿದರು ಇದೇ ಸಮಯದಲ್ಲಿ ಅಭಿನವ ಮೃತ್ಯುಂಜಯ ಸ್ವಾಮೀಜಿ ಸಿದ್ಧಲಿಂಗ ಮಹಾಸ್ವಾಮೀಜಿ ಜಗದೀಶ್ ಕೊಟ್ರಶೆಟ್ಟಿ ಸಂಗನಗೌಡ್ ಚಿಕ್ಕೊಂಡ ಎಸ್ ಎಸ್ ಝಡಕಿ ಜಗದೇವಿ ಗುಂಡಳ್ಳಿ ನೀಲು ನಾಯಕ್ ಬಸವರಾಜ್ ಹಾರಿ ಒಳ ಅನೇಕ ಊರಿನ ಮುಖಂಡರು ಅನೇಕ ಭಕ್ತರು ಉಪಸ್ಥಿತರಿದ್ದರು ನಿರಂತರ ಸುದ್ದಿಗಾಗಿ ಇರಿ ಗೌತಮಿ ನ್ಯೂಸ್ ಕರ್ನಾಟಕ ನಮ್ಮ ನಡೆ ಸತ್ಯದ ಕಡೆ ಮತ್ತವ್ರು ಹೇಳ್ತಿದ್ರು ಬಂದ್ರೆ ಬರಂಗಿಲ್ಲ ಬರೀ ಅಂದ್ರೆ ಮುಳ್ಳಿಗೆ ಮುಳ್ಳು ಹೆಚ್ಚು ಬರಾಕೆ ಹೋಗೋದು ಅಂತಂದ್ರೆ ಏನು ಅಂತ ನಾವು ಕೇಳಿದಾಗ ಅವ್ರು ಹೇಳುತ್ತಿದ್ದರು ಈ ಮುಳ್ಳು ಬದಿನಕಾಯಿ ಎಂತ ಬೆಳೀತಿದ್ರು ರೈತರು ಈ ಮುಳ್ಳು ಬದನೇಕಾಯಿ ಎಂತ ಏನು ಬೆಳೀತಿದ್ರಲ್ಲ ರೈತರು ರೈತ ಮುಳ್ಳು ಬದನೆಕಾಯಿ ಹಚ್ಚಿದ್ದಂತ ಇನ್ನೊಬ್ಬರು ಅದನ್ನ ಹರ್ಕೊಂಡು ಹೋಗಬಾರದು ಅಂತ ಹುಡ್ಕೊಂಡು ಅದಕ್ಕ ಮುಳ್ಳಿನ ಬೆಲೆ ಹಾಕಕ್ ಹೋಗಿದ್ರಂತ ಅದಕ್ಕ ಮುಳ್ಳಿನ ಮುಳ್ಳು ಹಚ್ಚಿ ಬರಾಕ್ ಹೋಗ್ಯಾನ ಅಂತ ಅವ್ರು ಹೇಳ್ತಿದ್ರು ಅವ್ರು ಬರೆಯಾಗ ಕೇಳೋದ ಒಂದು ಅದು ಬಹಳ ಚಂದ ಲೇ ತಮ್ಮ ಅಂದ್ರೆ ಹೋದ ಹೊತ್ತು ಇಲ್ಲೇ ಹೋದ ವರ್ಷದ ಯಾವಾಗೂ ಒಂದು ಮೂರ್ನಾಲ್ಕೈದು ವರ್ಷದ ಹಿಂದೆ ಇಲ್ಲಿ ಶಿವಲಿಂಗ ಅಜ್ಜವರದ್ದು ಒಂದು ಮಠನ ಕಾರ್ಯಕ್ರಮ ಮಾಡಿದ್ರು ಮನೆ ಅಂತ ಮಾಡುವಂತ ಅವನ್ ನೆನೆಯೋ ಅಂತ ಈಗ ಎಲ್ಲ ಕಾರ್ ಗಾಡಿ ಅದಾವ ಅಂತ ತಿಳ್ಕೊಂಡ್ರಿ ಕಾರ್ ಗಾಡಿ ಒಳಗ ಹೋಗ್ಬೇಕಾದ್ರ ಕಾರ್ ಗಾಡಿ ಡ್ರೈವಿಂಗ್ ಸೀಟ್ ಮುಂದ್ ಗೊತ್ತ ಗೊತ್ತಾಕೈತಿ ಕಾರ್ ಗಾಡಿ ಒಬ್ಬ ದೊಡ್ಡ ಗ್ಲಾಸ್ ಹಾಕ್ಯಾರ ದೊಡ್ಡ ಗ್ಲಾಸ್ ಎದಕ್ ಹಾಕ್ಯಾರ ದೊಡ್ಡ ಗ್ಲಾಸ್ ಮುಂದೆ ನೋಡ್ ನೋಡಕ್ಕ ಹಾಕ್ಯಾರ ಏನ ಮುಂದೆ ದೊಡ್ಡ ನೋಡವ್ರಿ ಒಟ್ಟಿಂದ ಮುಂದ ನೋಡ್ತಾ ಸ್ವೀಟ್ ಆಗೈತಿ ಹಾಕ ಆಗುದಿಲ್ಲ ಅದಕ್ಕಂತ ಸೈಡ್ ಮೇಲೆ ಕೊಟ್ಟಿರ್ತಾರೆ ಎಡಕರ್ ನೋಡ್ಬೇಕು ಬಲಕರ್ ನೋಡ್ಬೇಕು ಎಡಕು ನೋಡಕ್ ಆಗ್ಲಿಲ್ಲ ಬಡಕು ನೋಡಕ್ ಆಗ್ಲಿಲ್ಲ ಅಂದ್ರೆ ನೆಟ್ ನೆಡ ನಿನ್ ಮುಂದೆ ಒಂದ್ ಸೆಂಟರ್ ಒಂದ್ ಗ್ಲಾಸ್ ಆಗಿರ್ತಾರೆ ವಿಚಾರ ಮಾಡ್ಕೊಂಡು ಹೋಗ್ತೀನಿ ನೀನ್ ಯಾಕೆ ಹೇಳಾಕತ್ತೀನಿ ಅಂದ್ರೆ ನಿಮ್ಮ ಗಾಡಿ ರೋಡ್ ನೋಡಕ್ ಬಹಳ ಚಂದ ಹೋಗ್ಬೇಕಾಗಿತ್ತು ಅಂದ್ರೆ ದೊಡ್ಡ ಗ್ಲಾಸ್ ನಾಗ ಬರ ಮುಂದೆ ಆಟ ನೋಡ್ಕೊಂತ ಹೊಂಟ್ರೆ ಅದು ಯಾವಾಗ ಹೋಗಿ ಎಕ್ಸಿಡೆಂಟ್ ಆಗ್ತದೆ ಹೇಳಕ್ ಆಗಂಗಿಲ್ಲ ಎಕ್ಸಿಡೆಂಟ್ ಆಗ್ಬಾರ್ದು ಅಂತಂದ್ರೆ ಎಡಕ್ಕೆ ಯಾವಾಗ ಸಿದ್ಧಾಪುರ ಆಗುತ್ತಾರೆ ಇದನ್ನು ನೋಡಿಕೊಂಡು ಯಾವ ಒಕ್ಕರ ಹವ ಮಾತ್ರ ಗುರಿ ಚಾಟ ಹೋಗಿ ತಲುಪಕ್ಕ ಏನ್ ಸಾಧ್ಯ ಇತ್ತಲ್ಲ ಹಂಗ ಜೀವನ ಅನ್ನುವಂತ ಗಾಡಿಯಲ್ಲಿ ಹೊಡಿಬೇಕಾದ್ರೆ ಬರೀ ನಾವು ಮುಂದಿನ ಲಟ್ಟ ನೋಡ್ಕೊಂತ ಹೊಟ್ಟು ಬಿಟ್ಟಿವಿ ಇದು ಯಾವಾಗ ಒಂದ್ ದಿವಸ ಆಕ್ಸಿಡೆಂಟ್ ಆಗತ್ತೈತೆ ಅದನ್ನ ಬಿಟ್ಟು ಹಿಂದೆ ನನಗೆ ಯಾರು ಆಶೀರ್ವಾದ ಮಾಡ್ಯಾರ ನಮ್ಮನ್ನು ಯಾರು ಮುಂದೆ ಕಳಿಸಕ್ ಪ್ರಯತ್ನ ಪಟ್ಟಾರ ಅಂತ ಹಿಂದಿಂದ ಆಜು ಬಾಜು ಇದ್ದಿದ್ದ ಯಾವ ತಲೆ ಇಟ್ಕೊಂಡು ಮುಂದೆ ಹೋಗ್ತಾರೆ ಅವ ಮಾತ್ರ ಗುರಿ ಮುಟ್ಟಕ್ ಸಾಧ್ಯ ಐತೆ ಅನ್ನುವಂತ ಕಾರಣಕ್ಕೆ ಗುರುಗಳು ನಿಮಿಷ ಸಹ ಬರ್ತಾ ಇರುವಂತ ಒಂದು ಪ್ರವಚನವನ್ನು ಇಪ್ಪತ್ತು ವರ್ಷಗಳವರೆಗೆ ಬಸವಣ್ಣ ಬಾಗೇಹೊಳಿಯಲ್ಲಿ ತಾವೇ ಪ್ರವಚನವನ್ನು ಹೇಳಿದ್ರು ಬಸವಣ್ಣನ ಪ್ರವಚನವನ್ನು ಹೇಳಿದಾಗ ಆರು ತಿಂಗಳವರಿಗೆ ಎಷ್ಟೊಂದು ಜಾಗೃತಿಯಾಗಿ ಬಸವಣ್ಣ ಬಾಗೇಹಳ್ಳಿ ಜನರಿಗೆ ಅಣ್ಣ ಬಸವಣ್ಣನ ಬಗ್ಗೆ ಸಾಕಷ್ಟು ವಿಚಾರಧಾರೆ ನಡೆಸಿಕೊಟ್ಟಂತ ಪೂಜೆ ಯಾರ ಅದು ಪೂಜೆ ಮುರುಗೇತರ ಪೂಜಾ ಸ್ಥಾನ ಹೇಳ್ಬೇಕಾಗ್ತಾ ಇದೆ ಆಮೇಲೆ